ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನ್ಯೂಕ್ರಾಫ್ಟ್ ಸಿಲ್ಕ್ ಇಂಡಿಯಾದಿಂದ ಭಾರತದಾದ್ಯಂತ ನುರಿತ ನೇಕಾರರಿಂದ ತಂಪಾದ ಹತ್ತಿ ಕೈಮಗ್ಗದ ಸಾಂಪ್ರದಾಯಿಕ ರೇಷ್ಮೆ ಉತ್ಪನ್ನಗಳು ಅದ್ದೂರಿ ಪ್ರದರ್ಶನ. ನಂಜರಾಜ ಬಹಾದ್ದುರ್ ಛತ್ರ, ವಿನೋಬಾ ರಸ್ತೆ, ಮೈಸೂರು. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಮೂರರವರೆಗೆ ಕರ್ನಾಟಕದ ಟೈ ಡೈ ಡ್ರೆಸ್ ಮೆಟೀರಿಯಲ್ ಮತ್ತು ಒರಿಸ್ಸಾ ರಾಜ್ಯದಿಂದ ವ್ಯಾಪಕ ಸಂಗ್ರಹಗಳನ್ನು ಒಳಗೊಂಡಿದೆ. ಪಶ್ಚಿಮ ಬಂಗಾಳದ ಕಾಟನ್ ಸೀರೆಗಳು ಮತ್ತು ಇನ್ನೂ ಅನೇಕ ಸಂಗ್ರಹಗಳಿವೆ. ನ್ಯೂಕ್ರಾಫ್ಟ್ ಸಿಲ್ಕ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಆಯೋಜಿಸಿರುವ ಪ್ರದರ್ಶನವು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಮೂರರವರೆಗೆ ಪ್ರದರ್ಶಿತಗೊಳ್ಳಲಿದೆ.
ಸರ್, ನೀವು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ. K S I C is K S I. ಇದು This is Mysore silk crepe. K S I C ಬೇರೆ. ಅವ್ರದ್ದು ರೇಂಜ್ ಮೂವತ್ತೈದು, ನಲ್ವತ್ತು, ಐವತ್ತು ಸಾವಿರ.
मानस आचार्य बोल रहा हूँ और हमारा इधर नंदराज चौटरी से आज से स्टार्ट है, थ्री फरवरी तक रहेगा हमारा exibition. सेवन डेज के लिए हम लोग नंदराज चौटरी मैसूर पे आज से स्टार्ट किया है। ऑल ओवर इंडिया से ऑल ओवर इंडिया से डायरेक्टली वीवर्स आया है, कोई परचेज सेल नहीं है। जो वीवर बनाता है गांव में वो लोग डायरेक्टली आया है। हम चाहते हैं इधर मैसूर में जो भी हमारा कस्टमर है, जो पसंद करता है सिल्क इंडिया exibition के लिए आके परचेस करे और देखे। जैसे वैरायटी इधर में आपको बनारस सिल्क साड़ी, मैसूर सिल्क साड़ी और Kanchipuram silk sari and Assam silk sari, Calcutta traditional Shantiniketan sari, dress materials and suit and dupatta, running material and Chanderi silk sari, Maheshwari silk sari and Gadwal silk sari, सब ऑल ओवर इंडिया से एक ही जगह में आपको सब कुछ वैरायटी मिलेगा। हम चाहते हैं मैसूर में सब कस्टमर आके परचेस करे और हम आज से स्टार्ट किया है, दो तीन फरवरी तक रहेगा हमारा exibition सेवन डेज के लिए नंदराजा चौटरी में। हम चाहते हैं ऑल पब्लिक आके हमारा exibition आए और देखे।
ಎಷ್ಟು ರೂಪಾಯಿ?
परसेंट डिस्काउंट रखा है हम लोगों ने पूरा से है।
ಪೂರೆ.
वन लाख तक साड़ी है, ट्रेडिशनल साड़ी जो मैसूर से सिल्क साड़ी भी होता है वन लाख का। और हमारा जो बनारस सिल्क जो शादी में लोग पहनते हैं, दुल्हन लोग पहनते हैं, वो वन लाख का साड़ी है।
ಇದೇ ಫಸ್ಟ್.
हम लोग आते हैं, हर साल आते हैं। मैसूर में बहुत कस्टमर डिमांड करते हैं, फोन करते हैं, क्योंकि शादी सीजन आ रहा है ना, तो ये लोग बहुत शादी के लिए परचेस करने के लिए फोन आना है हमको और हम लोगों को इधर डिमांड के लिए हम लोग इस बार आए सेवन डेज के लिए। वन वीक में ही हमारा इधर पब्लिक बहुत डिमांड होता है। वन वीक में हम लोग होते हैं। अगर अगर अच्छा और बिजनेस होगा, सेल्स होगा, तो हम लोग एक्सचेंज करेंगे बोल के सोचे हैं। सुबह मॉर्निंग टेन थर्टी से नाइट एट नाइन ओ क्लॉक तक।
So Silk India twenty twenty five ಈಗ ತಾನೇ ಜಸ್ಟ್ ಇನಾಗ್ರೇಷನ್ ಮಾಡ್ಕೊಂಡು ಈಗ ಬರ್ತಾ ಇದೀವಿ. So wide varieties of different forms of ಸ್ಯಾರೀಸ್ನ ನಾವಿಲ್ಲಿ ನೋಡ್ಬೋದು. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, because ಒಂದೊಂದು ಸ್ಟೋರು ಎಲ್ಲ different different varieties of sarees, ಎಲ್ಲನೂ ಹ್ಯಾಂಡ್ಲೂಮ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ varieties all under one roof ನಮ್ಮ ನಂಜರಾಜ್ ಬಹದ್ದೂರ್ ಚೌಲ್ಟ್ರಿಲಿ ಇವಾಗ ನಡೀತಾ ಇದೆ. Silk India twenty twenty five ಈಗ ಇವತ್ತಿಂದ ಚಾಲನೆ ಆಗಿದೆ. ಸೊ ಇವತ್ತಿಂದ ಒನ್ ವೀಕ್ ಇರುತ್ತೆ. ಸೊ ನೀವೆಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ನ ಕರ್ಕೊಂಡು ಬಂದ್ಬಿಟ್ಟು ಈಸಿಯಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸರ್, ಸ್ಪೆಷಲ್ ಏನು ಅಂತಂದ್ರೆ, ಇವಾಗ ನಾವು ಒಂದು ಅಂಗಡಿಗೆ ಹೋಗಿರ್ತೀವಿ. ಅಂಗಡಿಗೆ ಹೋದ್ರೆ ನಾನು ಬರೀ ಒಂದು ವೆರೈಟೀಸ್ ಆಫ್ ಮಾತ್ರ ಸ್ಯಾರಿ, ಇವಾಗ ನಾನು ಮೈಸೂರು ಸಿಲ್ಕ್ ಶೋರೂಮ್ಗೆ ಹೋದ್ರೆ ಮೈಸೂರು ಸಿಲ್ಕ್ ಸ್ಯಾರಿ ಮಾತ್ರ ತಗೊಂಡ್ ಬರ್ಬೋದು. ಸೊ ಇಲ್ಲಿ ಏನ್ ಮಾಡಿದ್ದಾರೆ ಇವರು, ಏನ್ ಅಡ್ವಾಂಟೇಜ್ ಅಂತಂದ್ರೆ, ಡಿಫ್ರೆಂಟ್ ಡಿಫ್ರೆಂಟ್ ಫಾರ್ಮ್. ನಂಗೆ ಬನಾಸ್ ಬನಾರಸ್ ಸಿಲ್ಕ್ ಬೇಕಾ, ನಂಗೆ ಇಲ್ಲಿದೆ. ನಂಗೆ ಟಸರ್ ಸಿಲ್ಕ್ ಬೇಕಾ, ನಂಗೆ ಇಲ್ಲಿದೆ. ಮೈಸೂರು ಸಿಲ್ಕ್ ಬೇಕಾ, ನಂಗೆ ಇಲ್ಲಿದೆ. ಹ್ಯಾಂಡ್ ಪ್ರಿಂಟ್ ಏನಾದ್ರು ಬೇಕಾ, ಡ್ರೆಸ್ ಮೆಟೀರಿಯಲ್ ಬೇಕಾ, ಸೊ ಕ್ಯಾಲ್ಕಟಾ ಫಾರ್ಮ್ ಯಾವ್ದ್ಯಾವ್ದು ಇದೆ ಅಷ್ಟು varieties of sarees all under one roof ಅಂತಂದ್ರೆ ಇವಾಗ ಎಲ್ಲೂ ನೀವು ಬೇರೆ ಕಡೆ ಹೋಗೋ ಅವಶ್ಯಕತೆನೇ ಇಲ್ಲ. ಸೊ ಒಂದ್ಸಲಿ ನೀವು ಬಂದು ಆರಾಮಾಗಿ ಗಾಡಿ ಪಾರ್ಕ್ ಮಾಡ್ಕೊಂಡು ಎಲ್ಲ ಒಂದ್ ಸ್ಟಾಲ್ ನೀಟಾಗಿ ಒಂದ್ ರೌಂಡ್ ಸುತ್ಕೊಂಡ್ಬಿಟ್ರೆ ಎಲ್ಲ ಎ ಟು ಝೆಡ್ ನಿಮ್ಗೆ ಏನೇನ್ ಬೇಕೋ ಎಲ್ಲಾನು ಇದೆ. ಎಲ್ಲ ಇದೆ ಇದೇ ಸ್ಪೆಷಾಲಿಟಿ ಇಲ್ಲಿ. ಸರ್, ಹೆಣ್ಮಕ್ಳುಗಳಿಗೆ ಶಾಪಿಂಗ್ ಅಂತಂದ್ರೆ ಫಸ್ಟ್ ಆಫ್ ಆಲ್ ಹುಡುಗರುಗಳು ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಅದು ಅರ್ಧ ದಿನದಲ್ಲಿ ಆಗೋ ಕೆಲಸ ಅಲ್ಲ. ಸೊ ನೀವು ಬೇರೆ ಬೇರೆ ಅಂಗಡಿಗೆ ಹೋಗ್ಬಿಟ್ಟು ಟೈಮ್ ವೇಸ್ಟ್ ಮಾಡೋಕ್ಕಿಂತ, ಎರಡು ದಿನ ಮೂರ್ ದಿನ ಆಗಕ್ಕಿಂತ ನಿಮ್ಗೆ ಎಲ್ಲಾ ಆಪ್ಷನ್ಸ್ ಒಂದೇ ಕಡೆ ಸಿಗ್ತಾ ಇದೆ ಅಂತಂದ್ರೆ ಬೆಳಗ್ಗೆ ಬನ್ನಿ, ಆರಾಮಾಗಿ ತಿಂಡಿ ತಿನ್ಕೊಂಡ್ ಬನ್ನಿ. ಅದು ಒಂದು ವಾರ ಇರುತ್ತೆ. ಮದ್ವೆ ಸೀಸನ್ ಆಗಿರೋದ್ರಿಂದ ನಿಮ್ಗೆ ಬೇರೆ ಕಡೆ ಹೋಗೋ ಆಪರ್ಚುನಿಟಿನೂ ನಿಮ್ಗೆ ಬೇಕಾಗಿಲ್ಲ. ಆರಾಮಾಗಿ ಇಲ್ಲಿ ಬಂದು ನೀಟಾಗಿ ಒಂದ್ ರೌಂಡ್ ಹೊಡೆದು ಯಾವ ಸೀರೆ ಬೇಕೋ ಆ ಸೀರೆನ ಪರ್ಚೇಸ್ ಮಾಡ್ಕೊಂಡು, ಒಂದ್ ಸೀರೆ ಅಲ್ಲ ಏನಿಲ್ಲ, ಅದು ತುಂಬಾ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಎರಡರಿಂದ ಮೂರ್ ಸೀರೆನ ನೀವು ತಗೊಂಡೇ ತಗೊಂತೀರ. ಸರ್, ನಮ್ಗೆ ನೋಡಿದೆಲ್ಲ ಇಷ್ಟ ಆಗ್ತದೆ ಸರ್. ನನ್ಗೆ ಇವಾಗ ನನಗೆ ಮನೆಗೆ ಟೆನ್ಷನ್ ಆಗ್ತಾ ಇದೆ, ಮನೆಗೆ ಹೋಗ್ತಾ ಎಷ್ಟು ಸೀರೆ ತಗೊಂಡ್ ಹೋಗ್ತೀನಿ ಅಂತ, because ಅಷ್ಟು ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್ಸು. ನಾನು ಈಗ ತಾನೇ ಜಸ್ಟ್ ಒಂದು ತ್ರೀ ಡಿ ಸ್ಯಾರಿ ಒಂದು ಇದೆ ಅಲ್ಲಿ, ಮೂರ್ ಕಲರ್ ಇರುವಂತ ಒಂದು sari, that is very beautiful. ಮತ್ತೆ ಇವಾಗ ಒಂದು ನಾನು ಒಂದು ಸ್ಯಾರಿ ನೋಡಿದೆ, ಟಸರ್ ಸಿಲ್ಕ್ ಅಂತ ಹೇಳ್ತಾರೆ. ಸೊ ಆ ಸ್ಯಾರಿಲೂ ಅಷ್ಟೇ ಇಟಾಲಿಯನ್ ಲೂಮ್ ಇಂದ ಮಾಡಿರೋಂತ ಒಂದು ಸ್ಯಾರಿ. ಸೊ ಆರು ಜನ ಆರು ತಿಂಗಳು ಸೇರ್ಕೊಂಡು ಮಾಡಿರೋಂತ ಒಂದು ಸ್ಯಾರಿ, ಅದು ತುಂಬಾ ಬ್ಯೂಟಿಫುಲ್ ಕಲರ್ ಆಗಿದೆ. So it is pastel pink colour saree ಇದೆ. ಸೊ ಅದು ನಂಗೆ ತುಂಬಾ ಇಷ್ಟ ಆಗಿದೆ. ನಾನು ಹೇಳ್ತಾ ಇದ್ದೀನಿ ಮಾನಸ್ಜಿಗೆ, ಸರ್ ನೋಡಿ ಏನಾದ್ರು ನಿಮ್ ಕಡೆಯಿಂದ ಒಂದು ಸೀರೆ ಕೊಡ್ತೀರಾ? ಸೊ ಆ ತರ ಒಂದು ಸೀರೆಗಳು ತುಂಬಾ ಚೆನ್ನಾಗಿದೆ ಸರ್, ಖಂಡಿತ ಹೋಗ್ತಾ ನಾನು ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ. Sir, actually blouse with blouse ಇರೋದನ್ನು ಇದೆ, ವಿತೌಟ್ ಬ್ಲೌಸ್ದು ಇದೆ. Because ಇವಾಗ ಏನ್ ಟ್ರೆಂಡಿಂಗ್ ನಡೀತಾ ಇದೆ ಅಂತಂದ್ರೆ ಸ್ಯಾರಿ ಒಂದಿರುತ್ತೆ, ನಾವು ಮಿಸ್ ಮ್ಯಾಚ್ ಜಾಸ್ತಿ ನಾವು ಟ್ರೈ ಮಾಡ್ತೀವಿ. ಬರೀ ಒಂದೇ ತರ ಅದ್ರಲ್ಲೇ ಇರೋ ಬ್ಲೌಸ್ಗಳನ್ನ ಹಾಕೊಳ್ಳೋಕ್ಕಿಂತ ರೆಡಿಮೇಡ್ ಸ್ಯಾರೀಸ್ಗಳು, ರೆಡಿಮೇಡ್ ಬ್ಲೌಸ್ಗಳು ಬರೋ ಕಾಲ ಇವಾಗ. ಸೊ ನಾವು ಅದರಲ್ಲಿ ಸ್ಯಾರಿ ಇದೆ, ಓ ನಾವು ವಿತ್ ಬ್ಲೌಸ್ ಇದೆ ಮಾತ್ರ ತಗೋಬೇಕು, ವಿತೌಟ್ ಬ್ಲೌಸ್ ಇಲ್ಲ, ಆ ತರ ಏನಿಲ್ಲ. ಸೊ ನಾವು ನಾವು ಹುಡುಗಿರ್ಗಳು ಎಷ್ಟು ಇವಾಗ ಇದಾಗ್ಬಿಟ್ಟಿದ್ದಾರೆ ಅಂತಂದ್ರೆ ಎಲ್ಲಾ ತರದ್ದು ಬ್ಲೌಸ್ಗಳನ್ನ ಹೊಲ್ಸ್ಕೊಳ್ಳೋಂತ ಕೆಪಾಸಿಟಿ ಇದೆ ಅಂತ ಟೇಲರ್ಗಳು ಇದ್ದಾರೆ, ಅಂತ ಇಮ್ಯಾಜಿನರಿ ಥರ ಯೋಚನೆ ಮಾಡೋವಂಥ ಕೆಪಾಸಿಟಿನೂ ಇದೆ ಹೆಣ್ಮಕ್ಳುಗಳಿಗೆ. So with blouse, without blouse ಅಂತ ಏನಿಲ್ಲ. ವಿತ್ ಬ್ಲೌಸ್ ಸ್ಯಾರೀಸೂ ಇದೆ, ವಿತೌಟ್ ಬ್ಲೌಸೂ ಇದೆ. ಸೊ ಆರಾಮಾಗಿ ಬಂದು ಶಾಪ್ ಮಾಡ್ಕೊಂಡು ಹೋಗ್ಬೋದು. Thank you, thank you.